ಹಾಯ್ ಫ್ರೆಂಡ್ಸ್, ನಮಸ್ತೆ. ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ. ಇಲ್ಲಿ ರೋಹಿಣಿ ಅಮ್ಮನ ಹತ್ರ ಮೀನಾ ಬಂದುಬಿಟ್ಟು ಕ್ರಿಶ್ ಅವರ ಅಮ್ಮನ ನಂಬರ್ ಫೋನ್ ನಂಬರ್ ಕೊಡಿ, ನಾನು ಮಾತಾಡ್ತೀನಿ ಅಂತ ಕೇಳ್ತಿರ್ತಾಳೆ. ಆಗ ರೋಹಿಣಿ ಅಲ್ಲೇ ನಿಂತ್ಕೊಂಡು ಎಲ್ಲನೂ ಕೇಳಿಸ್ಕೊಳ್ತಿದ್ದಾಳೆ. ಡೈನಿಂಗ್ ಟೇಬಲ್ ಮೇಲೆ ಹಾಲಿನ ಪಾತ್ರೆ ಇರೋದನ್ನು ರೋಹಿಣಿ ಕೆಳಗೆ ತಳ್ಳಿ ಚೆಲ್ತಾಳೆ. ಅದನ್ನು ರವಿ ನೋಡ್ತಾನೆ. ಅದು ಮೀನಾ ಕೈ ಜಾರಿ ಬಿದ್ದೋಯ್ತು ಅಂತ ರೋಹಿಣಿ ಮೀನಾ ಹತ್ರ ಹೇಳ್ತಾಳೆ. ಪರವಾಗಿಲ್ಲ ಬಿಡಿ, ನಾನು ಕ್ಲೀನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮೀನಾ ಒಳಗೆ ಹೋಗ್ತಾಳೆ. ಈ ಕಡೆ ರವಿ ರೋಹಿಣಿ ಹಾಲು ಚೆಲ್ಲಿದ್ದನ್ನು ಮನಸ್ಸಲ್ಲೇ ನೆನೆಸ್ಕೊಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶ್ರುತಿ ಬರ್ತಾ ಇರ್ತಾಳೆ. ಇದೇ ಮುಂದಿನ ವಾರ ನಿನ್ನ ಬರ್ತಡೇ ಇದೆ, ನ್ಯೂ ಡ್ರೆಸ್ ಮಾಡಬೇಕು, ನ್ಯೂ ಡ್ರೆಸ್ ನ್ಯೂಡಲ್ಸ್ ಮಾಡಬೇಕು, ಫ್ರೈಡ್ ರೈಸ್ ಮಾಡಬೇಕು ಅಂತ ಹೋಟೆಲ್ಗೆ ಹೊರಡಬೇಡ ಆಯಿತಾ, ಏನು ಯೋಚನೆ ಮಾಡ್ತಿದ್ದೀಯಾ, ನಾನು ಹೇಳ್ತಿರೋದು ಕೇಳ್ತಿಲ್ವಾ ನಿನಗೆ ಅಂತ ಹೇಳ್ತಾಳೆ ಶ್ರುತಿ. ಶ್ರುತಿ, ಹೊರಗೆ ಆಗಿರೋದೆಲ್ಲ ನೋಡಿದೆ ಅಲ್ವಾ ಬೇಬಿ, ಹೊರಗೆ ಏನೇನೋ ಆಯ್ತಪ್ಪ, ಅದರಲ್ಲಿ ಯಾವ ವಿಷಯ ಬಗ್ಗೆ ಮಾತಾಡ್ತಿದ್ದೀಯಾ ನೀನು? ಅದೇ ಹಾಲು ಚೆಲ್ಲಿದ್ದು, ಅದರಲ್ಲಿ ಏನಿದೆ ಬೇಬಿ, ಕೈ ಜಾರಿ ಬಿತ್ತು ಅಂತ ಹೇಳಿದ್ರಲ್ಲ, ಫ್ರಿಜ್ಜಲ್ಲಿ ಎಕ್ಸ್ಟ್ರಾ ಬೇರೆ ಇರುತ್ತೆ ಬಿಡಿ ಅಂತ ಹೇಳ್ತಾಳೆ ಶ್ರುತಿ. ಅದೆಲ್ಲ ಶ್ರುತಿ, ಅದು ಆಗಲ್ಲ ಶ್ರುತಿ, ಅದು ಹಾಗಲ್ಲ, ಬೇರೆ ಏನೋ ಪ್ರಾಬ್ಲಮ್ ಇದೆ. ಮೀನಾತಿಗೆ ಪ್ರಮೀಳಾ ಆಂಟಿ ಹತ್ರ ಫೋನ್ ನಂಬರ್ ಕೇಳಿದಾಗ ಅಲ್ವಾ, ಆಗ ಹಾಲು ಕೈ ಜಾರಿ ಬೀಳಲಿಲ್ಲ, ಡೈನಿಂಗ್ ಟೇಬಲ್ ಮೇಲೆ ಇದ್ದ ಹಾಲನ್ನು ರೋಹಿಣಿ ಅತ್ತಿಗೆ ಅವರೇ ತಳ್ಳಿ ಬೀಳಿಸಿದ್ದು, ಅದನ್ನು ನಾನು ನೋಡಿದೆ ಅಂತ. ಆಗ ಶ್ರುತಿ, ಹೌದಾ, ನಾನೇ ನೋಡಿದೆ ಅಂತ ಹೇಳ್ತಾನೆ ರವಿ. ಆಗ ಶ್ರುತಿ, ಹಾಗೆ ಯಾಕೆ ಮಾಡಿದ್ರು ಅಂತ ನಾನೇ ಹೋಗಿ ಕೇಳ್ತೀನಿ ಇರು, ಆದರೆ ಎಲ್ಲಿಗೆ ಹೊರ ಅಂತ ಹೇಳ್ತಿರ್ಬೇಕಾದ್ರೆ ರವಿ, ಎಲ್ಲಿಗೆ ಹೊರಟಿದೀಯಾ, ಏನು ಮಾಡೋಕೆ ಹೊರಟಿದೀಯಾ, ಅದೆಲ್ಲ ಕೇಳಬಾರ್ದು, ಚೆನ್ನಾಗಿರಲ್ಲ ಅಂತ ಹೇಳ್ತಾನೆ. ಏನು ಕೇಳಬೇಕು ಏನು ಕೇಳಬಾರ್ದು ಅಂತ ನನಗೆ ಚೆನ್ನಾಗಿ ಗೊತ್ತು, ನೀನು ಇಲ್ಲೇ ಇರು, ನಾನು ಕೇಳಿ ಬರ್ತೀನಿ ಅಂತ ಹೇಳಿಬಿಟ್ಟು ಶ್ರುತಿ ಹತ್ರ ರೋಹಿಣಿ ಹೋಗಿ ರೋಹಿಣಿ ಹತ್ರ ಬಂದುಬಿಟ್ಟು, ರೋಹಿಣಿ ಅವರೇ ಏನು ನಿಮ್ಮ ಪ್ರಾಬ್ಲಮ್ಮು, ಏನು ಪ್ರಾಬ್ಲಮ್ ಶ್ರುತಿ, ಹಾಲು ಏನಕ್ರಿ ಕೈ ಜಾರಿ ಬಿತ್ತು ಅಂತ ಶ್ರುತಿ ಇಲ್ಲ, ಹಾಲು ಏನಕ್ರಿ ಚೆಲ್ಲಿದ್ದು ಅಂತ ಶ್ರುತಿ ಕೇಳ್ತಾಳೆ. ಕೈ ಜಾರಿ ಬಿತ್ತು ಶ್ರುತಿ, ಇಲ್ಲ ಅದನ್ನು ನೀವೇ ತಳ್ಳಿ ಬೀಳಿಸಿದ್ದು, ಅದಕ್ಕೆ ಅದಕ್ಕೆ ಐ ವೀಕ್ನೆಸ್ ಕೂಡ ಇದ್ದಾರೆ, ರವಿ ರೋಣಿದಾನೆ ಅಂತ ಹೇಳ್ತಾಳೆ ಶ್ರುತಿ. ರವಿ ಹಾಗೆ ಕಾಣಿಸಿ ರವಿಗೆ ಆ ಥರ ಕಾಣಿಸಿರ್ಬೋದು, ನಾನ್ಯಾಕೆ ಅದನ್ನು ಬೀಳಿಸ್ಲಿ ಶ್ರುತಿ, ಆ ಮಗು ಈ ಮನೇಲಿ ಇರೋದು ನಿಮಗೆ ಇಷ್ಟ ಇಲ್ಲ, ಅದಕ್ಕೆ ಮನೋಜ್ ಅವರಿಗೆ ಎ ಸಿ ಜೊತೆ ಫೋನ್ ಇದ್ಬಿಟ್ರೆ ಸಾಕು, ನಿಮ್ಮ ಕಡೆ ಗಮನನೇ ಕೊಡಲ್ಲ, ಈಗ ಆ ಮಗು ನಿಮ್ಮ ರೂಮಲ್ಲೇ ಇರೋದು, ನಿಮಗೆ ಪ್ರೈವೇಸಿ ಕೂಡ ಸಿಗ್ತಿಲ್ಲ, ಅದಕ್ಕೆ ತಾನೇ ಈ ಬಿಹೇವಿಯರು, ನಾನೇ ಅವ್ರ ಹತ್ರ ಮಾತಾಡ್ತೀನಿ, ಇಲ್ಲಿ ಇರಬೇಡಿ ಹೊರಟೋಗಿ ಅಂತ ಡೈರೆಕ್ಟಾಗಿ ಹೇಳ್ತೀನಿ, ರೂಮ್ ಸಮಸ್ಯೆಗಳು ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ಶ್ರುತಿ, ಏನು ಮಾತಾಡ್ತಿದ್ದೀರಾ ನೀವು, ಪಾಪ ನಾಳೆ ಒಂದು ದಿವಸ ತಾನೇ ಇದ್ದು ಬಿಟ್ಟು ಹೋಗ್ತಾರೆ ಬಿಡಿ, ನಿಮ್ಮ ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾಳೆ ರೋಹಿಣಿ. ಓಕೆ ಫೈನ್, ಆದರೆ ನೀವು ಈ ರೀತಿ ಟಾರ್ಚೆಲ್ಲ ಎಲ್ಲದೂ ನಿಮ್ಮ ಬಿಹೇವಿಯರ್ ಸ್ಟಾಪ್ ಮಾಡಬೇಕು ಆಯಿತಾ? ಅಯ್ಯೋ ಹೇಳ್ತಿದ್ದೀನಲ್ಲ ಶ್ರುತಿ, ಕೈ ತಾಗಿ ಬಿತ್ತು ಅಷ್ಟೇ ಅಂತ ರೋಹಿಣಿ ಹೇಳ್ತಾಳೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ. ರೋಹಿಣಿ ಅವರೇ ಅಂತ ಹೇಳ್ತಿರ್ಬೇಕಾದ್ರೆ ಕೈ ಜಾರಿ ಬಿತ್ತು ಅಂತ ಹೇಳಿದ್ನಲ್ಲ ಮೀನಾ ಅವರೇ, ಆಗ್ಲೇ ಹೇಳಿದ್ರಲ್ಲ, ನಾನು ಆ ವಿಷಯ ಮಾತಾಡಲಿಲ್ಲ, ಹಾಲು ಹೇಳಕ್ಕೆ ಬಂದಿದ್ದು, ಒಲೆ ಮೇಲೆ ಹಾಲಿಟ್ಟಿದ್ದೀನಿ, ಬಟ್ಟೆ ಒಣಗಾಕೆ ಬರ್ತೀನಿ ನೋಡ್ಕೊಳ್ಳಿ ಅಂತ ಹೇಳಕ್ಕೆ ಬಂದೆ ಅಂತ ಮೀನಾ ಹೇಳಿಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಮೀನಾ ಅಲ್ಲಿಂದ ಹೋದ್ಮೇಲೆ ಸೂರ್ಯ ಬರ್ತಾನೆ. ಏನು ಪೌಡ್ರಮ್ಮ, ಕೊಂಡದಲ್ಲಿ ಬಿದ್ದಿರೋ ಆನೆ ಕೊಂಡ ಥರ ಬುಸ್ ಬುಸ್ ಅಂತ ಏನು ಸಮಾಚಾರ? ಬಲೇ ಅನುಮಾನಗಳು ಕಣವ, ನೀನು ನೋಡ್ತಾ ಇದ್ರೆ ಏನೇನೋ ಅನುಮಾನಗಳು. ಒಂದೆಡೆ ಮುಖದಲ್ಲಿ ಒಂದೂವರೆ ಡಜನ್ನಷ್ಟು ಫೀಲಿಂಗ್ ತೋರಿಸ್ತಾ ಇದೀಯ, ಯಾರಿಗೆ ಕೊಡ್ತೀಯ? ರೂಮ್ನ ಆ ಎರಡೂವರೆ ಅಡಿ ಮಗುಗೆ ಕೊಟ್ಟಿದ್ದೀಯ, ಯಾರಿಗೂ ಕೊಡದೇ ಇರೋ ರೂಮ್ನ ಆ ಎರಡೂವರೆ ಮಗುಗೆ ಕೊಟ್ಟಿದ್ದೀಯಾ, ದೋಸೆಗಳನ್ನು ಕಿತ್ತು ಕಿತ್ತು ತಿನ್ನಿಸ್ತಾ ಇದೀಯ, ಇದೇನು ಅಸ್ತಲ ವ್ಯಸ್ತಲ ಬೇಬಿ ಕತೆ ಇದ್ದಂಗಿದೆಯಲ್ಲ ಅಂತ ಹೇಳ್ತಾನೆ. ಆಗ ರೋಹಿಣಿ ಅದೇನದು ಅಸ್ತಲ ವ್ಯಸ್ತಲ ಅಂತ ಕೇಳ್ತಾಳೆ. ಹಾಗಂದರೆ ಆತಳ ವಿತಾಳ ಸತಳ ಪಾತಾಳ ಏನೋ ಒಂದು ರಹಸ್ಯ ಅಡಗಿಸಿಬಿಟ್ಟಿದೀಯಾ ಅಂತ ಅರ್ಥ ಅಂತ ಸೂರ್ಯ ಹೇಳ್ತಾನೆ. ಬಲೆ ಬಲೆ ಹಾಕಿ ಹೊರಗೆ ಹೇಗೆ ತೆಗಿಯೋದು ಅಂತ ನೋಡ್ತಾ ಇದ್ದೀನಿ, ನಾನು ನೋಡ್ತಾನೆ ಇರ್ತೀನಿ. ಗಡಿಯಾರದಲ್ಲೋ ಹನ್ ಗಡಿಯಾರದಲ್ಲಿರೋ ಹನ್ನೊಂದು ನಂಬರು ನಿಂದಾಗಿರ್ಬೋದು, ಒಂದೇ ಒಂದು ನಂಬರ್ ನಮಗೆ ಅಂತ ಮೀಸಲಿಡದೆ ಆ ದೇವರು ಬಿಟ್ಟಿರ್ತಾನ, ಹಿಡಿತೀನಿ ಹಿಡ್ದೇ ಹಿಡಿತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಸೂರ್ಯ ಹೋಗ್ತಾನೆ. ಅಷ್ಟರಲ್ಲಿ ಶಾಂತಿ ರಂಗನಾಥ್ ಮನೆಗೆ ಬರ್ತಾರೆ. ರಂಗನಾಥ್ ಕೇಶವ್ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಬಿಟ್ಟು ಹೋಗ್ತಾನೆ. ಶಾಂತಿ ಒಳಗಡೆ ಬರ್ತಾಳೆ. ಅಲ್ಲಿ ಕ್ರಿಶ್ ಸೋಫಾ ಮೇಲೆ ಕಾಲು ಮೇಲೆ ಕಾಲು ಹಾಕ್ಕೊಂಡು ಕೂತಿರ್ತಾನೆ. ಅದನ್ನು ಶಾಂತಿ ನೋಡಿಬಿಟ್ಟು, ಎಲ್ಲಿ ಹಾಳಾಗಿ ಹೋದ್ಲು ಇವಳು? ರೋಹಿಣಿ ರೋಹಿಣಿ ಇವರಿನ್ನೂ ಮನೆ ಬಿಟ್ಟು ಹೋಗಿಲ್ವೇನೆ? ನೀನು ಹೇಳಿದ್ದೇನು ಮಾಡಿರೋದೇನು? ಏನು ಇದಕ್ಕೆ ನಾನು ನಮ್ಮನ್ನು ಮನೆಯಿಂದ ಹೊರಗಡೆ ಕಳಿಸಿದ್ದು? ಆಗ ರೋಹಿಣಿ ಪ್ಲಾನ್ ಮಾಡಿದ್ದೆ ಅತ್ತೆ, ಅಷ್ಟರಲ್ಲಿ ಸೂರ್ಯ ಬಂದುಬಿಟ್ರು. ಹೇ ಗುಂಗ್ರಿ, ಇಬ್ಬರನ್ನ ಕಿವಿ ಹಿಡಿದು ಬಿಸಾಕತ್ತಾನೆ ನೋಡೇ, ಹೋಗ ನೋಡೋಣ ಹೇಗೆ ಕಾಲು ಮೇಲೆ ಕಾಲು ಹಾಕ್ಕೊಂಡು ಕೂತಿದ್ದಾನೆ ಅಂತ. ನನ್ನ ಮನೆಯಲ್ಲಿ ಇರೋ ಇವನಿಗೆ ಮಾಡ್ತೀನಿ, ನನ್ನ ಮನೆಯಲ್ಲೇ ಇವನಿಗಿರು ಮಾಡ್ತೀನಿ ನಾನು. ಅತ್ತೆ ಅತ್ತೆ ಪಾಪ ಅತ್ತೆ, ಚಿಕ್ಕ ಹುಡುಗ ಅತ್ತೆ, ಚಿಕ್ಕ ಹುಡುಗ ಮಾಡ್ತೀನಿ. ಹೇ ನಿನಗೆ ಕಣ್ಣು ಕಾಣಲ್ಲ ಗೊತ್ತು, ಅದು ಕಿವಿನೂ ಕಾಣಿಸಲ್ವೇನೋ ಅಂತ ಹೇಳ್ತಾಳೆ. ಆ ಹೂ ಮಾರೋಳ ಕೆಲಸ ಇಲ್ವೇನೋ, ಎದ್ದೇಳು ಮೇಲೆ ಏಳು ಅಂದೆ. ನೀವ್ಯಾರು? ವಿಶ್ವಸುಂದರಿ. ನೀವ್ಯಾರು ಅಂತ ಕ್ರಿಶ್ ಕೇಳ್ತಾನೆ. ವಿಶ್ವಸುಂದರಿ, ಮೊದಲು ಕಾಲು ಎಳೆಯೋ ಕೆಳಗೆ, ಕಾಲು ಇಳಿಸೋ ಕೆಳಗೆ ಅಂತ ಹೇಳ್ತಾಳೆ. ಆಗ ಕ್ರಿಶ್ ಅಜ್ಜಿ ಅಜ್ಜಿ ಅಂತ ಕೂಗ್ತಾನೆ. ಊರು ಗೊತ್ತಿಲ್ಲ, ಹೆತ್ತವ್ರು ಗೊತ್ತಿಲ್ಲ, ಆದರೆ ನನ್ನ ಮನೆಗೆ ಬಂದು ಹೇಗೆ ಮಜಾ ಮಾಡ್ತಿದ್ದಾನೆ ನೋಡು, ಏನು ಮಾಡೋದು ಬೆಳೆಸಿರೋ ರೀತಿ ಅಂಥದ್ದು. ಅಪ್ಪ ಅಮ್ಮ ಇದ್ದಿದ್ರೆ ಇನ್ನೊಬ್ರ ಮನೇಲಿ ಹೇಗೆ ನಡ್ಕೋಬೇಕು ಅಂತ ಹೇಳ್ಕೊಟ್ಟಿರೋರು. ಅಜ್ಜಿ ವಿಶ್ವ ಅಜ್ಜಿ ಅದು ವಿಶ್ವಸು ಅಜ್ಜಿ ವಿಶ್ವಸುಂದರಿ ನನಗೆ ಬೈತಾ ಇದ್ದಾಳೆ ನೋಡು. ಅಲ್ಲ ಕಣಮ್ಮ, ಇವನಿಗೆ ದೊಡ್ಡವನು ಚಿಕ್ಕವ್ರು ಗೊತ್ತಾಗಲ್ಲ ಗೊತ್ತಾಗಲ್ವಾ? ಕಾಲು ಮೇಲೆ ಕಾಲು ಹಾಕ್ಕೊಂಡು ಶೋ ಕೊಡ್ತಿದ್ದಾನೆ, ಸಣ್ಣ ಮಗು ಅಮ್ಮ, ಏನೋ ಗೊತ್ತಿಲ್ಲದೆ ಅಂತ ಹೇಳ್ತಿರ್ಬೇಕಾದ್ರೆ ಕ್ರಿಶ್ ಅಜ್ಜಿ ಅಷ್ಟರಲ್ಲಿ ಮನುಜ, ಏನಮ್ಮ ನೀನು ಕೂಗಾಡ್ತಿರೋದು, ರೋಡಿಗೆ ಕೇಳಿಸ್ತಾ ಇದೆ ಅಂತ ಹೇಳ್ತಾನೆ. ಅಲ್ಲ ಕಣೋ ಮನುಜ, ಈ ಹುಡುಗ ಎಷ್ಟು ದಿಮಾಗ್ ತೋರಿಸ್ತಿದ್ದಾನೆ ಗೊತ್ತಾ ನಿನಗೆ ಅಂತ ಹೇಳ್ತಾಳೆ. ಪಾಪ ಪುಟ್ಟ ಹುಡುಗ ಕೂತ್ಕೊಂಡ್ರೆ ಏನಾಯ್ತಮ್ಮ ಅಂತ ಹೇಳ್ತಾನೆ ಮನುಜ. ಪುಟ್ಟ ಹುಡುಗ ಆದರೆ ಬಂದ ಪುಟ್ಟ ಹೋದ ಪುಟ್ಟ ಅಂತ ಇರಬೇಕು, ಇದೆಲ್ಲ ಏನು, ಇದೆಲ್ಲ ಹೂ ಮಾರೋಳ ದೌಲತ್ತು. ಆಗ ಕ್ರಿಶ್, ವೇ ಓ ವಿಶ್ವಸುಂದರಿ, ನಾನು ಕೂರ್ ನನ್ನ ಕೂರಿಸಿದ್ದು ಮೀನಾ ಆಂಟಿ ಅಲ್ಲ ಅಂತ ಹೇಳ್ತಿರ್ತಾನೆ. ಆಗ ಕ್ರಿಶ್ ಅಜ್ಜಿ, ಏ ಸುಮ್ಮನಿರು ಕ್ರಿಶ್ ಅಂತ ಹೇಳ್ತಾನೆ. ನೋಡಿದ್ರಾ ನೋಡಿದ್ರಾ ಇವನ್ನ ಈಗಲೇ ಹಿಂಗೆ ದೊಡ್ಡವನಾದ್ಮೇಲೆ ಇನ್ನು ಹೆಂಗೆ ಮಾಡ್ತಾನೋ, ಬಹಳ ಚೆನ್ನಾಗಿ ಬೆಳೆಸಿದ್ದಾರೆ ಮಗನ್ನ, ಊರನ್ನ ಉದ್ಧಾರ ಮಾಡ್ತಾನೆ, ನೋಡ್ತಾ ಇರಿ. ಮೀನಾ ಬರ್ತಾ ಅಷ್ಟೊತ್ತಿಗೆ ಮೀನಾ ಬರ್ತಾಳೆ. ಯಾಕೆ ಏನಾಯಿತು ಹೀಗೆ ಕೂಗಾಡ್ತಿದ್ದೀರಾ ಅಂತ ಹೇಳ್ತಾಳೆ. ಹೂ ಕಣೋ ಹೇಳು, ನನ್ನ ಗಂಟ್ಲಲ್ಲಿ ವಾಯ್ಸ್ ಬಾಕ್ಸ್ ಬದಲು ಸೌಂಡ್ ಬಾಕ್ಸ್ ಇಟ್ಟು ಕಳಿಸಿದ್ದಾನೆ ಆ ಬ್ರಹ್ಮಪ್ಪ. ನನ್ನ ಮನೇಲೇ ನನ್ನ ಮನೇಲೇ ಕಾಲ ಮೇಲೆ ಕಾಲು ಹಾಕ್ಕೊಂಡು ಬಹುದೂರ್ ಗಂಡು ಥರ ಕೂತಿದ್ದ ಇವನು, ಅದರಲ್ಲೇನಿದೆ ತಪ್ಪಿದೆ, ಅದರಲ್ಲೇನು ತಪ್ಪಿದೆ ಅತ್ತೆ ಅಂತ ಮೀನಾ ಕೇಳ್ತಾಳೆ. ಮಾಯಾಂಗನಿ ಮೋಹಿನಿ ಜಗನ್ಮೋಹಿನಿ ಕಣೆ ನೀನು, ನನ್ನೊಬ್ಬಳನ್ನು ಬಿಟ್ಟು ಬೇರೆ ಯಾರು ಏನು ಮಾಡಿದರೂ ಅದೆಲ್ಲ ನನ್ನ ನಿನಗೆ ಸರಿಯಾಗೇ ಕಾಣಿಸುತ್ತೆ ಅಲ್ವಾ? ತಪ್ಪೇನೇ ಇದ್ದರೂ ಅದನ್ನು ಮಾಡಿದಂಗೆ ಕಾಣಿಸುತ್ತೆ ಅಲ್ವೇನೆ? ಅಯ್ಯೋ ಅಯ್ಯೋ ಅಜ್ಜಿ ಕೈ ಕೆಳಗೆ ಬೆಳೆದ ಅಜ್ಜಿ ಕೈ ಕೆಳಗೆ ಬೆಳೆದವರು ಹೀಗೆ ಅನಿಸುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಈ ಕಡೆ ರೋಹಿಣಿ ಅವರಮ್ಮ ನಾನಿನ್ನೂ ಹೋಗಿ ಬರ್ತೀನಿ ಅಂತ ಶಾಂತಿ ಹತ್ರ ಹೇಳ್ತಿರ್ತಾರೆ. ಮೇಲೆ ಯಾವತ್ತು ಹೋಗಬೇನಿ, ಇನ್ಮೇಲೆ ಯಾವತ್ತೂ ಈ ಕಡೆ ಹೆಜ್ಜೆ ಇಡೋಕ್ಕೆ ಹೋಗಬೇಡಿ ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ಹಾಸ್ಪಿಟಲಲ್ಲಿ ಕ್ರಿಶ್ಗೆ ಬ್ಯಾಂಡೇಜ್ ತೆಗಿತಿರ್ತಾರೆ. ಕಣ್ಬಿಟ್ಟು ತಕ್ಷಣ ರೋಹಿಣಿ ನಿಂತಿರ್ತಾಳೆ. ರೋಹಿಣಿ ಕೃಷ್ಣ ಹತ್ರ ಬ ಕ್ರಿಶ್ ಹತ್ರ ಬಂದುಬಿಟ್ಟು ತಬ್ಕೋತಾಳೆ. ಎಷ್ಟು ದಿನ ನೀನೇ ನಮ್ಮಮ್ಮ ಅಂತ ಯಾಕೆ ಹೇಳಿಲ್ಲಮ್ಮ ಅಂತ ಕೇಳ್ತಿರ್ತಾನೆ. ನಾನು ಹೇಳೋವರೆಗೂ ನೀನು ನನ್ನ ಅಮ್ಮ ಅಂತ ಕರಿಬಾರ್ದು ಅಂತ ಆ ಥರ ಹೇಳಿದ್ದೆ ಅಂತ ಹೇಳ್ತಾರೆ. ಅದನ್ನೆಲ್ಲ ಮೀನಾ ಸೂರ್ಯ ಕೇಳಿಸ್ಕೊಳ್ತಾ ಇರ್ತಾರೆ. ಅಲ್ಲಿಗೆ ಸಂಚಿಕೆ ಮುಗಿಯುತ್ತೆ.